ದೇವ್ರೆ, ನನ್ನ ಗಂಡ ಬದಲಾದ್ರೆ ನನ್ಗಷ್ಟೇ ಸಾಕು.
ನಾವೊಬ್ಬ ಕುಡ್ಕ, ನನಗೊಬ್ಳು ಹೆಂಡ್ತಿ. ಇವತ್ತು ನನಗೆ ಫಸ್ಟ್ ನೈಟು, ಇವತ್ತು ನನ್ನ ಮೊದಲ ರಾತ್ರಿ.
ಹೌದು ರೀ, ಇವತ್ತು ನಾವು ಜೀವನದಲ್ಲಿ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ. ತಗೊಳ್ರಿ ಹಾಲು.
ಹಾಲು ಕುಡಿಯಲ್ಲ ಸೀತಾ ನಾನು. ಹಾಲು ಹಾಲು ಅಲ್ಲಿ ಬಾಟ್ಲಿ ಇದೆ. ಬಾ ಸೀತಾ, ಕೂತ್ಕೋ. ಇಲ್ಲ ಸುಮ್ಮರು ಗಾಬರಿ ಮಾಡ್ಬಿಡ್ತೀರಿ ಕಣ. ನೀರು ನೀರು ಕೊಡು, ನೀರು ನೀರು ನೀರು. ಬಾ ಸೀತಾ, ಕುಂತ್ಕೋ.
ಕುಡಿಯೋ ತಪ್ಪು, ಹಾಲು ಕುಡಿಯೋ ಟೈಮಲ್ಲಿ ಹಾಲು ಪಾಲು
ಆ ಬಾಟ್ಲ್ ಹೊಡೆದು ಲೋಟಕ್ಕೆ ಹಾಕು ಸೀತಾ.
ಬೇಡ ರೀ, ನಿಮ್ಮ ಕಾಲು ಹಿಡ್ಕೋತೀನಿ, ಕುಡಿಬೇಡ
ಏನೇ ಮಕ ನೋಡ್ತಿ, ಹಾಕೆ ಎಣ್ಣನ. ನೀರೇ ನಿಮ್ಮ ಅಣ್ಣ ಹಾಕ್ತ, ನೀರ್ನ ಹಾಕೆ. ಹೆಂಡ್ತಿ ಅಂದ್ರೆ ನೀನು ಕಣೆ, ಮುತ್ನಂತ ಹೆಂಡ್ತಿ.
ರೀ. ಇಲ್ಲೋಡಿ, ನಿಮ್ಮ ಕೈ ಮುಗಿಯೋದಲ್ಲ, ನಿಮ್ಮ ಕಾಲು ಬಿದ್ದು ಕೇಳ್ಕೊತೀನಿ, ಕುಡಿಯೋ ತಪ್ಪು ಅಂದ್ರೆ ಬೇಡ. ಈ ದಿನ ನಾವು ಜೀವನದಲ್ಲಿ ಮೊದಲನೇ ಹೆಜ್ಜೆ ಇಕ್ತಾ ಇದ್ದೀವಿ. ಈ ಸಮಯದಲ್ಲಿ ಈ ರೀತಿ ಕುಡಿಯೋದೆಲ್ಲ ತಪ್ಪು ರೀ, ಬೇಡ ಅಂದ್ರೆ.
ಏಯ್, ಕುಡಿಯೋ ತಪ್ಪ ಅಂತ ಇಲ್ಲಿರೋರ್ಗೆಲ್ಲ ಗೊತ್ತು ಕಣೆ. ನಾ ಕುಡಿಯೋದ್ ನೋಡ್ಕೊಂಡ್ ಬಿದ್ದಿರೋದೇ ನಿನ್ ಧರ್ಮ. ಎಣ್ಣೆ ಕೊಡು.
ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಸಾರಾಯಿ ಸಹವಾಸ ಚಟವೊಂದು ಇರುವೋನು, ಇರುಳು ಕುಡಿದು ಬಂದು ಬಡಿದು ಬೈದಾಡುವನು, ತಾಯೆಂದು ಮಾಡನು. ಕಂಡ ಹೆಣ್ಣನು ಕಂಡು ಬಾಯಿ ಬಾಯಿ ಬಿಡುವೋನು, ಅಕ್ಕ ತಂಗಿಯ ಭೇದ ತಾಯೆಂದು ಮಾಡನು, ಮುದ್ದಿನ ಮಡದಿಯ ಕಣ್ಣೆತ್ತಿ ನೋಡಾನು, ಮೂರ್ಹೊತ್ತು ಸೂಳೇರ ಸಹವಾಸದೆ ಕಳೆದಾನು, ಸಹವಾಸದೆ ಕಳೆದಾನು, ಸಹವಾಸದೆ ಕಳೆದಾನು. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಜಿಪುಣ ಬುದ್ಧಿಯ ಗಂಡ ನನಗೆಂದು ಸಿಗದಿರಲಿ, ಹೆಂಡತಿ ಮಕ್ಕಳುಣುವ ಅನ್ನ ಲೆಕ್ಕ ಹಾಕಾನು. ಜಿಪುಣ ಬುದ್ಧಿಯ ಗಂಡ ನನಗೆಂದು ಸಿಗದಿರಲಿ, ಹೆಂಡತಿ ಮಕ್ಕಳುಣುವ ಅನ್ನ ಲೆಕ್ಕ ಹಾಕಾನು. ಕಾಯಿಲೆ ಕಸಾಲೆಯು ಬರಲು ಖರ್ಚು ಮಾಡದೆ, ನಡುವಲ್ಲೇ ಸತ್ತೆನ್ನ ವಿಧವೆಯ ಮಾಡಾನು, ವಿಧವೆಯ ಮಾಡಾನು, ವಿಧವೆಯ ಮಾಡಾನು. ಒಪ್ಪತ್ತಿನ ಗಂಜಿ ಇರಲಿ, ಮೈ ಮೇಲೆ ಚಿಂದಿ ಇರಲಿ, ನಾನು ನನದೆಂಬ ಅಭಿಮಾನ ಒಂದಿರಲಿ. ಒಪ್ಪತ್ತಿನ ಗಂಜಿ ಇರಲಿ, ಮೈ ಮೇಲೆ ಚಿಂದಿ ಇರಲಿ, ನಾನು ನನದೆಂಬ ಅಭಿಮಾನ ಒಂದಿರಲಿ. ಸುಖದ ಸಿರಿಯು ಬೇಡ, ನಗನಾಣ್ಯವೂ ಬೇಡ, ನಗು ನಗುತ್ತಾ ಬಾಳ ಸರಿಸೋ ಗಂಡನ ನೀಡೋ, ಗಂಡನ ನೀಡೋ, ಗಂಡನ ನೀಡೋ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ. ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ, ಕೆಟ್ಟ ಚಾಳಿ ಇಲ್ಲದ ಒಟ್ಟಾರೆ ಗುಣವಂತನ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ.
ಸೀತಾ, ಸೀತಾ, ರಾತ್ರಿ ನೀನ್ ಹೊಡೆದ್ಬಿಟ್ನಾ?
ಓ ಏನು ವಿಲಾಸ್? ಹಲೋ, ದಯವಿಟ್ಟು ಜನಗಳು ಏನೂ ಆಗಿಲ್ಲ, ದಯವಿಟ್ಟು ಚೇರ್ ಹತ್ರ ಬನ್ನಿ.
ಸೀತಾ, ನಾನು ನಿನ್ ಚಿನ್ನ, ನಿನ್ ಚಿನ್ನ ಅಲ್ವಾ ನಾನು? ನನ್ ಮುದ್ದು ಬಂಗಾರ ಅಲ್ವಾ? ಅರ್ಜೆಂಟ್ ಆಗಿ ಒಂದ್ ಐವತ್ತು ಸಾವಿರ ದುಡ್ಡು ಬೇಕು ಸೀತಾ.
ನನ್ನ ಹತ್ರ ಐವತ್ತು ಸಾವಿರ ಎಲ್ಲಿಂದ ಬರಬೇಕು ಅಂದ್ರೆ?
ಎಲ್ಲಿ ಬರ ನಿಮ್ಮ ಅಣ್ಣ ಹತ್ರ ಇಸ್ಕೊಡ.
ನಮ್ಮ ಅಣ್ಣ ಹತ್ರ ನಮ್ಮ ಅಣ್ಣ ಹತ್ರ ಐವತ್ತು ಸಾವಿರ ಎಲ್ಲಿಂದ ಬರಬೇಕು ಹೇಳಿ?
ನಿನ್ನ ತಾ ನಿನ್ನ ತಾಲಿ ಕಟ್ಟಿರೋದೇ ದುಡ್ಡುಗೋಸ್ಕರ ಸೀತಾ. ನನಗೆ ದುಡ್ಡು ಬೇಕೇ ಬೇಕು, ನನಗೆ ಹಣದ ಅವಶ್ಯಕತೆ ಐತೆ. ನಿನ್ ದುಡ್ಡು ಕೊಡ್ತೀಯಾ, ನಿನ್ ತಾಲಿ ಬಿಚ್ಕೊಡ್ತೀಯನೆ?
ಇಲ್ಲ, ನಾನು ನನ್ನ ತಾಳಿ ಮಾತ್ರ ಬಿಚ್ಕೊಡಲ್ಲ. ನಿಮ್ ತಮ್ಮಯ್ಯ ಅಂತೀನಿ, ತಾಳಿ ಮಾತ್ರ ಕೇಳ್ಬೇಡ್ರಿ.
ಬಿಚ್ಕೊಡ, ಬಿಚ್ಕೊಡೆ.
ಇಲ್ಲ ಇಲ್ಲ, ಬಿಡ್ರಿ.
ಶಂಕರ್, ಕೊಳ್ಳಲ್ಲಿರೋ ತಾಲಿಗೆ ಮಾತ್ರ ಕೈ ಹಾಕ್ಬೇಡ. ಎಷ್ಟು ಬೇಕು ಹಣ ನಿನ್ಗೆ?
ಓ ಬಾವ ಅಂದ್ರೆ ಬಾವ.
ದುಡ್ಡು ತಾನೇ ಬೇಕು ನಿನ್ಗೆ? ತಗೋ ದುಡ್ಡು.
ಭಾವ ಅಂದ್ರೆ ಭಾವ, ಮುತ್ನಂತ ಭಾವ. ಬರ್ಲಾ ಭಾವ?
ಬರ್ಬೇಡ ಹೋಗು. ಹೆಂಗಿದ್ರು ನನ್ನ ತಂಗಿ ಕೊರಳಿಗೆ ತಾಲಿ ಬಿದ್ದಿದೆ, ಒಂಥರ ನೋಡ್ಕೊಳ್ತೀನಿ, ಬರ್ಬೇಡ ಹೋಗು.
ಹಣನೇ ನಾನು ಹೇಳ್ತಿ, ನಾನೇ ಇದ್ರ ಗಂಡ. ಸೀತಾ, ನಾ ಬರುವಷ್ಟರಲ್ಲಿ ಬೇಗ ರೆಡಿ ಆಗ್ಬಿಡಮ್ಮ, ನಮ್ಮ ಮನೆಗೆ ಹೊಂಟೋಗೋಣ. ಬರ್ಲಾ ಸೀತಾ?
ಅಣ್ಣ, ನಾನೊಂದು ಹೆಣ್ಣಾಗಿ ಹುಟ್ಟಿದೆ ನನ್ನ ತಪ್ಪ?
ಸೀತಾ, ನೀನು ಹೆಣ್ಣಾಗಿ ಹುಟ್ಟಿದ್ದು ತಪ್ಪಲ್ಲ ಅಮ್ಮ. ಹುಟ್ಟಿ ಬಂದವರಿಗೆಲ್ಲ ದೇವರು ಕಷ್ಟನೂ ಕೊಡ್ತಾನೆ, ಸುಖನೂ ಕೊಡ್ತಾನೆ. ಅದನ್ನೆಲ್ಲ ಅನುಭವಿಸಲೇಬೇಕು. ನಿನ್ನ ಕೊರಳಿಗೆ ಚಂದ್ರ ಕಟ್ಟಬೇಕಾದ ತಾಲಿನ ದುರ್ದೈವ ಕುಡುಕ ಕಟ್ಟುವಂತಾಯಿತು. ನಿನ್ನ ಬಾಳು ಕಣ್ಣೀರಿನ ಗೋಳಾಯಿತು. ಅಯ್ಯೋ, ಈ ಸಮುದ್ರದಲ್ಲಿ ನೀನು ಹೇಗೆ ಜೀವನ ನಡೆಸುತ್ತೀಯೋ ನನಗೊಂದು ಅರ್ಥ ಆಗ್ತಾ ಇಲ್ಲ ಅಮ್ಮ. ಸದ್ಗುಣವತಿಯಾದ ನಿನಗೆ ಇಂಥ ದುಸ್ಥಿತಿ ಬಂದು ಕಾರ್ ಮೋಡವೇ ಕವಿದಂತಾಯಿತಲ್ಲಮ್ಮ. ಹೇ ದೇವರೇ, ಈ ನನ್ನ ಸಾಕು ತಂಗಿಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೆಯಲ್ಲಪ್ಪ, ನೀನು ದೇವರಲ್ಲ, ನೀನು ದೇವರಲ್ಲ.
ಅಣ್ಣ, ಅಳ್ಬೇಡ ಅಣ್ಣ. ಏನ್ ಮಾಡಕ್ಕಾಗುತ್ತೆ? ದೇವ್ರು ನನ್ನ ಹಣೆ ಬರ್ದದಲ್ಲಿ ಇದೇ ರೀತಿ ನಡಿಬೇಕು ಅಂತ ಮೊದಲೇ ಬರ್ದ್ಬಿಟ್ಟಿದ್ದಾನೆ. ಯಾರು ಏನೇ ಮಾಡ್ಲಿ, ಹಣೆ ಬರ್ದಲ್ಲಿ ಏನ್ ನಡೆದಿರುತ್ತೋ ಅದೇ ಅಲ್ವಾ ನಾನು ನಡೆಯೋದು.
ಸೀತಾ, ಈ ಅಣ್ಣನ ತವರು ಮನೆದು ಎಷ್ಟೇ ಸಿರಿ ಸಂಪತ್ತಿಂದ ಕೂಡಿದ್ರು ನಾಲ್ಕು ದಿನ ನಿನ್ನ ಗಂಡನ ಮನೇಲಿ ಇದ್ದು ಬಾರಮ್ಮ, ನಾನೇ ಬಂದು ನಿನ್ ಕರ್ಕೊಂಡು ಬರ್ತೀನಿ. ನಿನ್ನ ಮೊಡ್ಲಕ್ಕಿ ತುಂಬಿ ಶಾಸ್ತ್ರ ಮಾಡಿ ಕಳ್ಸ್ಕೊಡ್ತೀನಿ ಬಾಬಾ.
ಗಂಡಾನ ಜೋಪಾನ ಮಾಡೇ ನನ್ನವ್ವ, ಗಂಡಾನ ಜೋಪಾನ ಮಾಡೇ ನನ್ನವ್ವ. ಗಂಡಾನೆಂದರೆ ಮನೆಯ ದೇವರು ಕಾಣವ್ವ, ಗಂಡಾನ ಜೋಪಾನ ಮಾಡೇ ನನ್ನವ್ವ, ಗಂಡಾನ ಜೋಪಾನ ಮಾಡೇ ನನ್ನವ್ವ. ಅರಸಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಅರಸಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನಗೆ ಕವ್ವ. ಗಂಡಾನ ಜೋಪಾನ ಮಾಡೇ ನನ್ನವ್ವ, ಗಂಡಾನ ಜೋಪಾನ ಮಾಡೇ ನನ್ನವ್ವ. ಕರಿಮಣೆ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ಕರಿಮಣೆ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ್ವ. ಗಂಡಾನ ಜೋಪಾನ ಮಾಡೇ ನನ್ನವ್ವ, ಗಂಡಾನ ಜೋಪಾನ ಮಾಡೇ ನನ್ನವ್ವ. ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ಆ ಮುಂಗೈನ ಬಳೆಗಳು ಮುತ್ತೈದೆ ಸ್ಥಾನವವ್ವ, ಆ ಬಳೆ ಹೋದ್ಮೇಲ್ ನಿನ್ ಬಾಳೆಗೋಳು ಕೇಳವ್ವ. ಗಡ್ಡಾನ ಜೋಪಾನ ಮಾಡಿ ನನ್ನವ್ವ, ಗಡ್ಡಾನ ಜೋಪಾನ ಮಾಡಿ ನನ್ನವ್ವ. ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ಮಂಡೆ ಕೂದಲ ಮೇಲೆ ಮಲ್ಲಿಗೆಯ ಹೂದಂಡೆ, ಆ ದಂಡೆ ಹೋದ ಮೇಲೆ ನಿಮುಂಡೆ ಕಣವ್ವ. ಗಡ್ಡಾನ ಜೋಪಾನ ಮಾಡಿ ನನ್ನವ್ವ, ಗಡ್ಡಾನ ಜೋಪಾನ ಮಾಡಿ ನನ್ನವ್ವ. ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ಆ ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ. ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಗಂಡಾನೆಂದರೆ ಮನೆಯ ದೇವರು ಕಾಣವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನ ಜೋಪಾನ ಮಾಡಿ ನನ್ನವ್ವ.
ಅಣ್ಣ, ನಾನಿನ್ನು ಹೋಗಿ ಬರ್ತೀನಣ್ಣ.
ಜೋಪಾನಮ್ಮ, ನೆಗ್ನಗ್ತಾ ಹೋಗಿದ್ ಬಾಮ್ಮ. ನಾನು ಬಂದು ನಿನ್ ಕರ್ಕೊಂಡು ಬರ್ತೀನಿ. ನಾನು ನಾಲ್ಕು ದಿನ ಬಿಟ್ಟು ನಾನೇ ಬರ್ತೀನಮ್ಮ.
ಆಯ್ತಣ್ಣ. ಅಣ್ಣ, ಈ ನಿನ್ ತಂಗಿ ಯಾವುದೇ ಕಷ್ಟ ಬಂದ್ರು ಹೆದರ್ಸೋ ಶಕ್ತಿ ಕೊಡ್ಲಿ ಅಂತ ಆಶೀರ್ವಾದ ಮಾಡೋಣ.
ಹೆಣ್ಣು ಸಂಸಾರದ ಕಣ್ಣಂತೆ ನೀನಾಗಬೇಕು ತಂಗಿ, ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬೆಳಗುವ ಜ್ಯೋತಿ ನೀನಾಗಬೇಕು ತಂಗಿ. ಮನೆ ಬೆಳಗುವ ಜ್ಯೋತಿ. ತವರಿನ ಸಿರಿದೇವಿ ನೀ ಹೋಗಿ ಬಾ ತಂಗಿ, ತವರಿನ ಸಿರಿದೇವಿ ನೀ ಹೋಗಿ ಬಾ ತಂಗಿ, ನಿನ್ನ ತವರನ್ನ ಮರಿಬ್ಯಾಡ, ನಿನ್ನ ತವರನ್ನ ಮರಿಬ್ಯಾಡ ನನ್ನ ತಂಗಿ, ನಿನ್ನ ತವರನ್ನ ಮರಿಬ್ಯಾಡ ನನ್ನ ತಂಗಿ, ತವರಿ.